ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಇಲ್ಲಿ? ಫೈನಲಿ ಆರಾಧನಾ ಕೆಡ್ಡಾಗೆ ಬಿದ್ದೆ ಬಿಟ್ಲ. ಜೊತೆಗೆ ಇಲ್ಲಿ ಆಫೀಸ್ಗೆ ಹೋದಂಥ ಆರಾಧನಾ ಏನು ಅನ್ನಿಸ್ತು, ಏನಾಯಿತು ಆಫೀಸಲ್ಲಿ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಸುಶಾಂತ್ ಕ್ಲೋಸ್ ಆಗಕ್ಕೆ ಇಷ್ಟಪಡದೇ ಇದ್ರೂ ಕೂಡ ಇಲ್ಲಿ ರೇಷ್ಮಾನೇ ಕ್ಲೋಸ್ ಆಗೋಕ್ಕೆ ಟ್ರೈ ಮಾಡ್ತಿದ್ದಾಳೆ. ಜೊತೆಗೆ ಇಲ್ಲಿ ಸುಶಾಂತ್ ತನಗೆ ವಾಲೋದೆಲ್ಲ ಅಂತ ಗೊತ್ತಾಗ್ತದಾಗೆ ಬೇರೆ ಟ್ರ್ಯಾಕಲ್ಲಿ ಹೋಗಿ ಸುಶಾಂತ್ಗೆ ಕ್ಲೋಸ್ ಆಗೋಣ ಅಂತ ಟ್ರೈ ಮಾಡ್ತಿದ್ದಾಳೆ. ಜೊತೆಗೆ ಅಲ್ಲಿ ವಿಡಿಯೋನ ತೋರಿಸ್ತಾ ಸೆಲ್ಫಿ ತಗೋತಾಳೆ, ಅದನ್ನು ತೆಗೆದು ಇಲ್ಲಿ ಅಮ್ಮುಗೆ ಕೂಡ ಫೋಟ್ ಫೋನಲ್ಲಿ ವಿಡಿಯೋನ ಕಳಿಸ್ತಾಳೆ. ಜೊತೆಗೆ ಇಲ್ಲಿ ಆರಾಧನಾ ಇರ್ತಿದ್ದಾಗೆ ಅಲ್ಲಿ ಅಮ್ಮು ಕೂಡ ಇರ್ತಾಳೆ. ಇದೆಲ್ಲ ಪ್ಲಾ ಪಕ್ಕ ಪ್ಲಾನ್ ಆಗಿರುತ್ತೆ ಗಣಪತಿ ಅಂಕಲ್ ಹಾಗೆ ಅಮ್ಮು, ರೇಷ್ಮಾ ಎಲ್ಲರದು ಕೂಡ. ನಂತರ ಇಲ್ಲಿ ಅಮ್ಮು ಹತ್ರ ಬಂದಿದ್ದೆ, ಅಮ್ಮು ನೀನು ನೋಡಿದ್ಯಾ ಅಮ್ಮು, ವಿಡಿಯೋ ನೋಡಿದ್ಯಾ, ಈ ವಿಡಿಯೋದಲ್ಲಿ ಏನಿದೆ ಅಮ್ಮು, ನೀನು ಅವತ್ತು ಹೇಳಿದ್ಯಲ್ವಾ, ಈಗ ತಾನೇ ಹೇಳಿದ್ಯಲ್ಲ ನೀನು ಆರಾಧನಾ ವಿಷಯದಲ್ಲಿ ಹೀಗಾಗತ್ತೆ ಅಂತ, ಅದು ನಿಜಾನೇ ಆಗೋಯ್ತಮ್ಮು, ನೀನು ಹೇಳಿದ ಮಾತ್ರ ಸತ್ಯ ಆಗೋಯ್ತು ಅಂತ ಹೇಳ್ತಿದ್ರೆ ಏನು ಮಾವ ಹೇಳ್ತಿದ್ರ, ಕೊಡಿ ಇಲ್ಲಿ ವಿಡಿಯೋನ ಅಂತ ಹೇಳಿ ವಿಡಿಯೋ ನೋಡ್ತಿದ್ರ, ಅಯ್ಯೋ ಮಾವ ಇದೇನಿದು ನಿಜ, ನಾವು ಹೇಳ್ದಾಗೆ ಆಗ್ತದೆ, ಪ್ರಶಾಂತ್ ಹೀಗೆ ನಡ್ಕೋತಿದ್ದಾನೋ ಸುಶಾಂತ್ ಕೂಡ ಹಾಗೆ ನಡ್ಕೋತಿದ್ದಾನೆ, ಹಾಗೆ ಆಗೋಯ್ತಲ್ಲ ಅಂತ ಹೇಳ್ತಿದ್ರೆ ಪಾಪ ಆರಾಧನಾ ನಿನ್ನ ಜೀವನ ಹೀಗೆ ಆಗ್ಬಾರ್ದಿತ್ತಮ್ಮ, ಪಾಪ ನೀನು ಎಷ್ಟು ಕಷ್ಟಪಟ್ಟಿದ್ಯಾ, ಆದರೂ ಕೂಡ ಗಂಡನಿಗೆ ಎಷ್ಟೆಲ್ಲ ಪ್ರೀತಿ ಮಾಡ್ತೀಯ, ಆದರೆ ನಿನ್ನ ಜೀವನ ಜಸ್ಟ್ ಮೊದಲನೇ ದಿನ ಆಫೀಸ್ಗೆ ಹೋಗ್ತಿದ್ದಾಗೆ ಈ ರೀತಿ ಆಗೋದಾ ಅಂತ ಹೇಳ್ತಿದ್ರೆ ಈ ಕಡೆ ಆರಾಧನೆಗೆ ಒಂದು ರೀತಿ ಕಸ್ಬಿಸಿ ಆಗ್ತಿದೆ. ಹೌದು ಮಾವ, ನೀವು ಹೇಳಿದ ನಿಜ, ವಿಡಿಯೋದಲ್ಲಿ ಎಷ್ಟು ಕ್ಲೋಸ್ ಆಗಿದ್ದಾರೆ ಅದನ್ನ ನೋಡಿದ್ರೆ ಅರ್ಥ ಆಗ್ತದೆ, ಪ್ರಶಾಂತರನೇ ಸುಶಾಂತ್ ಕೂಡ ಆ ಹುಡುಗಿ ಜೊತೆ ತುಂಬ ಕ್ಲೋಸ್ ಆಗಿ ಮೂವ್ ಮಾಡ್ತಿದ್ದಾನೆ ಅಂತ ಹೇಳ್ತಿದ್ದಾಗೆ ಈ ಕಡೆ ಆರಾಧನೆಗೆ ಸಹಿಸೋಕ್ಕಾಗಲ್ಲ, ವಿಡಿಯೋನ ನೋಡಲೇಬೇಕು ಅಂತ ಬಂದಿದೆ, ವಿಡಿಯೋನ ಕಿತ್ಕೊಂಡ್ಬಿಡ್ತಾಳೆ. ನಂತರ ಈ ಕಡೆ ಅಮ್ಮಗೂ ಅದೇ ಬೇಕಾಗಿತ್ತು ನೋಡಿ ಖುಷಿ ಪಡ್ತಿದ್ರೆ ಈ ಕಡೆ ಅವಳಿಗೂ ಕೂಡ ಕಸವಿಸಿ ಅನ್ಸುತ್ತೆ. ಈ ಕಡೆ ಮೂಗನ್ನ ಗೆಲ್ಲಿದ್ದು ಸುಶಾಂತು, ನಂತರ ಇಬ್ರು ಕೂಡ ಕೆಲ ಕೆಲ ಅಂತ ವಿಡಿಯೋನ ನೋಡ್ತಿರೋದು ಅದನ್ನ ನೋಡಿದೆ ಈ ಕಡೆ ಆರಾಧನೆಗೂ ಅನ್ಸ್ಬಿಡುತ್ತೆ, ಏನಿದು ರಾಜ್ ಯಾಕೆ ಈ ರೀತಿ ನಡ್ಕೋತಿದ್ದಾರೆ ಅಂತ. ಆದ್ರೂ ಕೂಡ ಇವ್ರ ಮುಂದೆ ಒಪ್ಕೋಬಾರ್ದು ಅನ್ನೋ ಕಾರಣಕ್ಕೆ ನೀವ್ಯಾಕೆ ಆ ರೀತಿ ಅನ್ಕೋತಿದ್ರ, ನಿಮ್ಮ ರೀತಿ ನನಗೇನೋ ಕಾಣಿಸ್ತಿಲ್ಲ ಅಪ್ಪ, ಕ್ಲೋಸ್ ಆಗಿ ನಾರ್ಮಲ್ ಆಗಿ ಫ್ರೆಂಡ್ಸ್ ಥರನೇ ಕಾಣಿಸ್ತಿದ್ದಾರೆ, ನೀವು ನೋಡೋ ದೃಷ್ಟಿ ಕೂಡ ಸರಿಯಿಲ್ಲ, ಅದಕ್ಕೋಸ್ಕರ ನಿಮ್ಗೆ ಆ ರೀತಿ ಅನ್ನಿಸ್ತದೆ ಅಷ್ಟೇ, ನನಗಂತೂ ಆ ರೀತಿ ಏನೂ ಕೂಡ ಅನ್ನಿಸ್ತಿಲ್ಲ, ಫ್ರೆಂಡ್ಸ್ನ ಫ್ರೆಂಡ್ಸ್ ಆಗಿ ನೋಡಬೇಕು, ಅದ್ಯಾಕೆ ನೀವು ಬೇರೆ ಥರ ನೋಡೋದು ಅಂತ ಹೇಳ್ತಿದ್ರೆ, ಅಯ್ಯೋ ಏನು ಮಾತಾಡ್ತಿದ್ಯಾ ಆರಾಧನಾ, ಫ್ರೆಂಡ್ಸ್ ಫ್ರೆಂಡ್ಸ್ ಆಗಿ ನೋಡೋದಕ್ಕೆ ಅವ್ರೇನು ಫ್ರೆಂಡ್ಸಾ, ಅವರು ಲವ್ವರ್ಸು, ಫ್ರೆಂಡ್ಸು ಲವರ್ಸ್ ಆಗ್ಬೋದು, ಆದರೆ ಲವರ್ಸ್ ಯಾವುದೇ ಕಾರಣಕ್ಕೂ ಫ್ರೆಂಡ್ಸ್ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಜಸ್ಟ್ ಇವತ್ತು ಹೋಗಿರೋದಷ್ಟೇ ಆಫೀಸ್ಗೆ, ಆಫೀಸ್ಗೆ ಹೋದ ನಾನು ಇಷ್ಟೊಂದು ಕ್ಲೋಸ್ ಆಗೋಕ್ಕೆ ಸಾಧ್ಯನಾ ಅಂತ ಹೇಳ್ತಿದ್ರೆ ಇದೆಲ್ಲ ನೀವೇ ಬೇಕು ಅಂತ ವಿಡಿಯೋ ಮಾಡಿ ತರಿಸ್ಕೊಂಡಿದ್ದೀರಾ ಅಂತ ಹೇಳ್ತಿದ್ದಾರೆ ಅದನ್ನ ಆರಾಧನಾ. ಏನಮ್ಮ ಹೇಳ್ತಿದ್ಯಾ, ನಾವಂತೂ ವಿಡಿಯೋ ಮಾಡಿ ತರ್ಸ್ಕೊಂಡಿಲ್ಲ ಅಮ್ಮ, ಯಾರೋ ನಮಗೆ ಗೊತ್ತಿರೋದು ನೋಡಿ ನಿಮ್ಮ ಸುಶಾಂತ್ ಹುಡುಗಿ ಜೊತೆ ಮೊದಲನೇ ದಿನಾನೇ ಎಷ್ಟು ಕ್ಲೋಸ್ ಆಗಿ ಮೂವ್ ಮಾಡ್ತಿದ್ದಾನೆ, ನೋಡೋಕ್ಕಾಗ್ತಿಲ್ಲ ಅಂತ ವಿಡಿಯೋ ಕಳಿಸಿರೋದು ಅಂತ ಹೇಳ್ತಾರೆ. ಇದನ್ನು ಕೇಳಿಸ್ಕೊಂಡೆ ನಿಜ ಅಂತ ಅಂದ್ಕೊಂಡು ಕಸಬಿಸಿ ಆಗ್ತಿದ್ದಾಳೆ ಆರಾಧನಾ.
ಮತ್ತೆ ಇಲ್ಲಿ ಅಮ್ಮು ಮುಂದುವರೆದು, ನೋಡು ಆರಾಧನಾ, ಅವಳು ಇಷ್ಟು ಕ್ಲೋಸ್ ಆಗಿದ್ದಾಳೆ ಅಂದರೆ ಫಸ್ಟ್ ಡೇನೆ ಅದರ ಸಲಿಗೆ ಮೊದಲು ಅವರಿಬ್ರು ಪ್ರೀತಿ ಮಾಡ್ತಿದ್ರಲ್ವಾ, ಆ ಸಲಿಗೆಯಿಂದಾಗೆ ಈಗಲೂ ಕೂಡ ಅವರಿಬ್ರು ಮನಸ್ಸಲ್ಲಿ ಅದಿದೆ, ಅದಕ್ಕೋಸ್ಕರ ಇಷ್ಟು ಬೇಗ ಕ್ಲೋಸ್ ಆಗಿದ್ದಾರೆ. ಮುಂದೆ ಖಂಡಿತ ನಿನ್ನ ಜೀವನ ಏನಾಗುತ್ತೋ ಅಂತ ಹೇಳ್ತಿದ್ರೆ ಆ ರೀತಿ ಏನೂ ಆಗಲ್ಲ, ನನಗೆ ನಂಬಿಕೆ ಇದೆ, ನೀವು ಸುಮ್ಮನೆ ಏನೇನೋ ಕಲ್ಪನೆ ಮಾಡಿಕೊಂಡು ಮಾತಾಡ್ತಿದ್ರ ಅಷ್ಟೇ ಅಂತ ಹೇಳಿ ಅಲ್ಲಿಂದ ಹೋಗೇ ಬಿಡ್ತಾಳೆ. ನಂತರ ಮವ ತುಂಬಾನೇ ಉರ್ಕೊಂಡು ಹೋಗ್ಬಿಟ್ಲು, ಇವಳು ಹೇಗೆ ಬಗ್ಬಡಿಲಿ ಅಂತ ಅನ್ಕೋತಿದ್ದ. ಆದರೆ ಒಂದು ಒಳ್ಳೆ ಅಸ್ತ್ರ ಸಿಕ್ತು. ರೇಷ್ಮಾ ವಿಷಯನ ತೆಗೀತಿದ್ದಾಗೆ ಉರ್ಕೊಂಡ್ಬಿಡ್ತಾಳೆ. ಪಾಪ ಕೆಂಡ ಬಿದ್ದಾಗ ಆಗಿದೆ, ಅದಕ್ಕೆ ಸಹಿಸ್ಕೊಳಕ್ಕಾಗದೆ ಹೋಗ್ಬಿಟ್ಲು ಅಂತ ಹೇಳಿ ನಗ್ತಿದ್ದಾಳೆ ಅಮ್ಮು ಗಣಪತಿ ಅಂಕಲ್ ಜೊತೆ. ನಂತರ ಆ ಕಡೆ ಆರಾಧನಾ ಕೂಡ ಇಲ್ಲಿ ಮಿಸ್ you ಅಂತ ಮೆಸೇಜ್ ಕಳಿಸ್ತಿದ್ದಾಳೆ. ಈ ಕಡೆ ಸುಶಾಂತ್ ಕೆಲಸ ಹೇಳ್ಕೊಡ್ಬೇಕಿದ್ರೆ ಮಿಸ್ you message ಬರುತ್ತೆ. ನಂತರ ಮೆಸೇಜ್ನ ಹಾಗೆ ಬಿಟ್ಟು ಕೆಲಸನ ಹೇಳ್ಕೊಡೋಕೆ ಮುಂದಾಗ್ತಾರೆ. ನಂತರ ಒಂದಷ್ಟು ವೀಡಿಯೋಸ್ನ ಕಳಿಸು, ನಾನು ಆರಾಧನಾ ಕಳಿಸ್ತೀನಿ, ತುಂಬ ಚೆನ್ನಾಗಿದೆ ಇದು ಅಂತ ಹೇಳಿದಾಗ ಇಲ್ಲಿ ರೇಷ್ಮಾ ವೀಡಿಯೋನ ಕಳಿಸ್ತಿದ್ದಾಗ ಅದನ್ನು ಓಪನ್ ಮಾಡಿದಾಗ ವೀಡಿಯೋನ ಸೆಂಡ್ ಮಾಡಿದಾಗ ಅಲ್ಲಿ ಮಿಸ್ you ಅಂತ ಬಂದಿರೋದನ್ನು ನೋಡಿ ರೇಷ್ಮಾ ಉರ್ಕೋತಾಳೆ. ಆದರೆ ಇಲ್ಲಿ ಆರಾಧನಾಗೆ ಮೆಸೇಜ್ ನೋಡಿ ಎಂಟತ್ತು ನಿಮಿಷ ಆದರೂ ಕೂಡ ಬರೋದೇ ಇಲ್ಲ. ಇಲ್ಲಿ ರಿಪ್ಲೈ ಏನಿದು, ಚೆನ್ನೈಲಿದ್ದಾಗ ಅವರೇ ಎಷ್ಟು ಮೆಸೇಜ್ ಮಾಡಿ ರಿಪ್ಲೈ ಮಾಡ್ತಿದ್ರು, ಮಿಸ್ you ಅಂತ ಎಲ್ಲ ಕಳಿಸ್ತಿದ್ರು, ನೋಡಿದ ತಕ್ಷಣ ರಿಪ್ಲೈ ಮಾಡ್ತಿದ್ರು. ಆದರೆ ಇವಾಗ ನಾನೇ ಕಳಿಸಿದ್ರು ರಿಪ್ಲೈ ಮಾಡ್ತಿಲ್ಲ. ಒಂದೇ ದಿನ ಆಫೀಸ್ಗೆ ಹೋದ ತಕ್ಷಣ ರೇಷ್ಮಾ ಕಣ್ಮುಂದೆ ಬಂದ ತಕ್ಷಣ ನಾನು ಮರ್ತೋಗ್ಬಿಟ್ನಾ, ನಿಮ್ಮ ದೃಷ್ಟಿ ಅವಳ ಕಡೆ ವಾಲ್ಬಿಡ್ತಾ, ಏನಾಗ್ತದ ಅಂತ ಆರಾಧನಾ ಅನ್ಕೋತಿದ್ದಾಳೆ. ಜೊತೆಗೆ ಅಲ್ಲಿ ಅಮ್ಮು ಮತ್ತು ಗಣಪತಿ ಅಂಕಲ್ ಹೇಳಿದ ನಿಜಾನೇನಾ, ನೀನಾಗ ನೀನೇ ಪಾಪ ಆ ರೇಷ್ಮನ ಆಫೀಸಿಗೆ ಕಳಿಸ್ದೆ, ಬಟ್ ನೀನಾಗ ನೀನೇ ನಿನ್ನ ಜೀವನಾನ ಈ ರೀತಿ ಹಾಳು ಮಾಡ್ಕೋತಿದ್ಯಾ. ಹಾಗೆ ಅವರಿಬ್ರು ಕ್ಲೋಸ್ ಆಗಿದ್ದಾರೆ, ಅವರಿಬ್ರು ಲವರ್ಸ್, ಈಗಲೂ ಕೂಡ ಅವ್ರ ಮನಸ್ಥಿತಿ ಹಾಗೆ ಇರತ್ತೆ ಅಂತ ಹೇಳಿದ ಎಲ್ಲವನ್ನ ಕೂಡ ನೆನ್ಪು ಮಾಡ್ಕೊಂಡು ಅವ್ರು ಹೇಳಿದ ನಿಜಾನ ಏನಾಗ್ತದೆ ಅಂತ ಕಸಬಿಸಿ ಮಾಡ್ಕೋತಿದ್ದಾಳೆ ಆರಾಧನಾ. ನಂತರ ಸುಶಾಂತ್ ರಿಪ್ಲೈ ಕೊಡಬೇಕು ಅಂತ ಟ್ರೈ ಮಾಡ್ತಾನೆ ವರ್ಕ್ ಮುಗಿತಿದ್ದಾಗೆ, ಆದರೆ ಅಲ್ಲಿ ಅವಕಾಶ ಮಾಡಿಕೊಡೋದೇ ಇಲ್ಲ, ಹಾಗೆ ಎಂಗೇಜ್ ಮಾಡಿಸ್ಬಿಡ್ತಾಳೆ. ಈ ಒಂದು ವಿಡಿಯೋ ಎಷ್ಟು ಚೆನ್ನಾಗಿದೆ ನೋಡು ಸುಶಾಂತ್ ಅಂತ ಹೇಳಿ ರೇಷ್ಮಾ. ನಂತರ ಫೋನನ್ನಿಟ್ಟು ಸುಶಾಂತ್ ವಾಶ್ರೂಮ್ಗೆ ಹೋಗಿ ಬರ್ತೀನಿ ಅಂತ ರೆಸ್ಟ್ ರೂಮ್ಗೆ ಹೋದಾಗ ಆರಾಧನಾ ಕಾಲ್ ಮಾಡ್ತಾಳೆ, ರೇಷ್ಮಾ ಕಾಲ್ ರಿಸೀವ್ ಮಾಡ್ತಾಳೆ. ಸುಶಾಂತ್ ಏನು ಮಾಡ್ತಿದ್ರಾ ಅಂತ ಕೇಳ್ತಿದ್ದಾಗ ಇಲ್ಲಿ ರೇಷ್ಮಾ ಮಾತಾಡ್ತಿರೋದು ಅಂತ ಹೇಳ್ತಾರೆ. ನೀನು ಯಾಕೆ ಕಾಲ್ ರಿಸೀವ್ ಮಾಡಿದ್ಯಾ ಅಂದಾಗ ಬಾಸ್ ಮೀಟಿಂಗಲ್ಲಿದ್ದಾರೆ, ಅವ್ರ ಕಾಲ್ ಏನೇ ಇದ್ರೂ ರಿಸೀವ್ ಮಾಡೋದು ನಾನೇ, ನನ್ನನ್ನು ಬಿಟ್ಟರೆ ಯಾರೂ ಕೂಡ ಅವ್ರನ್ನ ಮಾತಾಡೋಕ್ಕಾಗೋದಿಲ್ಲ, ಜೊತೆಗೆ ಅವ್ರ ಫೋನ್ ಕೂಡ ನನಗೆ ಕೊಟ್ಟು ಹೋಗಿದ್ದಾರೆ ಅಂತ ಹೇಳ್ತಿದ್ದಾಗ ನೀನೇನು ಅವ್ರ ಪಿ ಎನ ಅಂದಾಗ ಹಾಗೆ ಅಂದ್ಕೊಳ್ಳಿ, ನಾನು ಪಿ ಎ ಅಂತ, ನೀವಂತೂ ಮಾತಾಡೋಕ್ಕಾಗೋದಿಲ್ಲ ಅಂದಾಗ ನಾನು ಆರಾಧನಾ ಅವ್ರ ಹೆಂಡತಿ ಅಂತ ಹೇಳಿದ್ರೆ ನಾನು ಅವ್ರ ಪಿ ಎ ಅಂತ ಹೇಳಿ ಕಾಲ್ ಕಟ್ ಮಾಡೇ ಬಿಡ್ತಾಳೆ. ಏನಿದು ಏನಾಗ್ತದೆ ಅಂತ ಅಂದ್ಕೊಂಡಿದ್ದೆ. ಮೊದಲು ಎಲ್ಲ ಕೂಡ ಬ್ಯಾಸ್ಕೆಟ್ನ ಲಂಚ್ನ ರೆಡಿ ಮಾಡಿಕೊಂಡು ಆಫೀಸ್ಗೆ ಹೊರಟ್ಬಿಡ್ತಾಳೆ ಆರಾಧನಾ. ನಂತರ ಅಲ್ಲಿ ಸುಶಾಂತ್ ಕೆಲಸ ಮಾಡ್ತಿರ್ಬೇಕಿದ್ರೆ ರೇಷ್ಮಾ ಬರ್ತಾಳೆ.
ಬಾ ಸುಶಾಂತ್, ಲಂಚ್ಗೆ ಹೋಗೋಣ ಹೊರಗಡೆ ಅಂದಾಗ ಮೇಲ್ ಕ್ಯಾಂಟೀನ್ ಇದೆ, ಅಲ್ಲಿ ಹೋಗು, ನಾನು ಮನೆಯಿಂದ ಊಟ ತಂದಿದ್ದೀನಿ ಅಂದಾಗ ಏನು ಮಾತಾಡ್ತಿದ್ಯಾ ಸುಶಾಂತ್, ಆರಾಧನಾ ನನ್ನ ಕಣ್ಮುಂದೆನೇ ನಿನಗೆ ಊಟ ಕೊಡಲಿಲ್ಲ, ಸುಳ್ಳು ಹೇಳಬೇಡ, ಯಾಕೆ ನನ್ನ ಜೊತೆ ಬರೋದಕ್ಕೆ ಇಷ್ಟ ಇಲ್ವಾ? ಪ್ಲೀಸ್ ಸುಶಾಂತ್, ಮೇಲೆ ಕ್ಯಾಂಟೀನ್ ಚೆನ್ನಾಗಿಲ್ಲ, ತುಂಬಾ ರಶ್ ಇರುತ್ತೆ, ಕಸ್ಬಿಸಿ ಇರಿಟೇಟ್ ಆಗುತ್ತೆ, ಹೊರಗಡೆ ಒಂದು ವಿಲ್ಲ ಇದೆ, ಅಲ್ಲಿಗೆ ಹೋಗೋಣವಾ, ತುಂಬ ಚೆನ್ನಾಗಿರುತ್ತೆ, ಪ್ಲೀಸ್ ಸುಶಾಂತ್, ಇವತ್ತು ನಂಗೆ ಕೆಲಸ ಸಿಕ್ಕಿದೆ, ಅದನ್ನು ಸೆಲೆಬ್ರೇಟ್ ಮಾಡಬೇಕು, ಪ್ಲೀಸ್ ನನ್ನ ಜೊತೆ ಬಾ ಅಂತ ರಿಕ್ವೆಸ್ಟ್ ಮಾಡ್ಕೊಂಡಾಗ ಸರಿ ಆಯಿತು ಅಂತ ಹೇಳಿ ಸುಶಾಂತ್ ಬರ್ತಿದ್ರೆ ಈ ಕಡೆ ಆರಾಧನಾ, ನಿಮಗೆ ನಾನು ಇಲ್ಲಿಗೆ ಬಂದಿರೋದು ಊಟ ತೊಗೊಂಡು ನಿಮಗೆ ಬಿಗ್ ಸರ್ಪ್ರೈಸ್ ಆಗುತ್ತೆ ಅಂತ ಅಂದ್ಕೊಂಡು ಬರ್ತಿದ್ದಾಳೆ. ಈ ಕಡೆ ಬರ್ತಾಳೆ. ಅಷ್ಟರಲ್ಲಿ ಇಲ್ಲಿ ಸುಶಾಂತ್ ಮತ್ತು ರೇಷ್ಮಾ ಅಲ್ಲಿಂದ ಹೋಗ್ತಿದ್ದಾಗೆ ಇಲ್ಲಿ ಆರಾಧನಾ ಆಫೀಸ್ಗೆ ಎಂಟ್ರಿ ಕೊಡ್ತಾಳೆ. ಸುಶಾಂತ್ ಅವ್ರು ಎಲ್ಲಿದ್ದಾರೆ? ನಾನು ಅವ್ರ ವೈಫ್ ಆರಾಧನಾ ಅಂತಿದ್ದಾಗೆ ನೀವು ಅವ್ರ ವೈಫ್, ತುಂಬಾ ಖುಷಿ ಆಗ್ತದೆ. ಆ ಬಾಸ್ ಇಷ್ಟು ಫಾಸ್ಟ್ ಆಗಿದ್ದಾರೆ, ಬೆಳಿಗ್ಗೆ ತಾನೇ ನಿಮ್ಮ ಹೆಂಡತಿ ನೋಡಬೇಕು ಅಂತ ಅನ್ಕೊಂಡ್ವಿ, ಆಲ್ರೆಡಿ ನಿಮ್ಮನ್ನ ಕರ್ಸಿ ಬಿಟ್ಟಿದ್ದಾರೆ ಅಂದಾಗ ಇಲ್ಲ, ನಾನು ಇಲ್ಲಿಗೆ ಬಂದಿರೋದು ಅವ್ರಿಗೆ ಗೊತ್ತಿಲ್ಲ, ನಾನು ಊಟ ತೊಗೊಂಡು ಬಂದಿ ಬಂದಿದ್ದೀನಿ ಅಂತ ಹೇಳಿದಾಗ ಎಷ್ಟು ರೊಮ್ಯಾಂಟಿಕ್ ಮೇಡಮ್ ನೀವು, ನಿಮ್ಮ ಗಂಡಂಗೋಸ್ಕರ ಊಟ ತೊಗೊಂಡು ಬಂದಿದ್ದೀರಾ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಇಲ್ಲಿ ಮಾವ ಕೂಡ ಬರ್ತಾರೆ. ಅಯ್ಯೋ ಏನಮ್ಮ ಇಲ್ಲಿ ಅಂದಾಗ ಊಟ ತೊಗೊಂಡು ಬಂದೆ ಮಾವ ಅಂತ ಹೇಳ್ತಾರೆ. ಇವಳು ನನ್ನ ಸೊಸೆ, ನನ್ನ ಮಗನ ಹೆಂಡತಿ, ಜೊತೆಗೆ ಹೆಂಡತಿ ಮಾತ್ರ ಅಲ್ಲ ನನ್ನ ಮಗಂಗೆ, ನನ್ನ ಮಗನ ಇವತ್ತು ಇಷ್ಟೆಲ್ಲ ಜ ಜವಾಬ್ದಾರಿಯಿಂದ ಕೆಲಸ ಮಾಡ್ತಿದ್ದಾನೆ ಅಂದರೆ ಅದಕ್ಕೆಲ್ಲ ಕಾರಣ ಇವಳೇನೆ, ಒಂದು ಕಲ್ಲನ್ನ ಶಿಲೆ ಮಾಡಿದವಳು ಇವಳು, ಗುರು ಹಾಗೆ ಹೆಂಡತಿ ಕೂಡ ಅಂತ ಹೇಳಿ ತನ್ನ ಸೊಸೆನ ಹೊಗಳುತ್ತಾರೆ. ನಡಿಯಮ್ಮ ಊಟ ಮಾಡೋಣ ಅಂದಾಗ ಸುಶಾಂತ್ ಅವರು ರಾಜ್ ಅಂದಾಗ ಅಯ್ಯೋ ಇಲ್ಲೇ ಇದ್ನಲ್ಲ ಅಂತ ಹೇಳಿ ಕಾಲ್ ಮಾಡ್ತಾರೆ. ರೇಷ್ಮಾ ಜೊತೆ ಸುಶಾಂತ್ ಊಟಕ್ಕೆ ಹೋಗ್ತಿದ್ಬೇಕಿದ್ರೆ ಕಾಲ್ ಬರುತ್ತೆ. ಅಪ್ಪ ಕರೆದ ತಕ್ಷಣ ನನ್ನ ಅಪ್ಪ ಕರೀತಿದ್ದಾರೆ, ಹೋಗ್ಬೇಕು ರೇಷ್ಮಾ, ನೀನು ಹೋಗು ಊಟ ಮಾಡ್ಕೊ ಅಂತ ಹೇಳಿ ಬರ್ತಾರೆ. ಬರ್ತಿದ್ದಾಗೆ ಏನಪ್ಪ ಅಂತಿದ್ದಾಗ ಅಲ್ಲಿ ನೋಡು ನೀನು ಹೆಂಡತಿ ಅಂತಿದ್ದಾಗೆ ಹೆಂಡ್ತಿನ ನೋಡಿ ತುಂಬಾನೇ ಖುಷಿ ಆಗತ್ತೆ. ಆರಾಧನಾ ಅವರೇ ನೀವು ಅಂತ ಹೇಳಿದಾಗ ಹೌದು ಊಟ ತಗೊಂಡು ಬಂದೆ ಅಂತ ಹೇಳ್ತಾರೆ. ಸರಿ ಆಯಿತು ಬನ್ನಿ ಎಲ್ಲ ಕೂಡ ಊಟ ಮಾಡೋಣ ಅಂತ ಮಾವ ಹೋಗ್ತಾರೆ. ನಂತರ ಇಲ್ಲಿ ಆರಾಧನಾ ಮತ್ತೆ ಸುಶಾಂತ್ ಕೂಡ ಹೋಗ್ತಿದ್ದಾರೆ. ಅಷ್ಟರಲ್ಲಿ ರೇಷ್ಮಾ ಬರ್ತಾಳೆ. ಏನ್ ರೇಷ್ಮಾ ಊಟಕ್ಕೆ ಹೋಗ್ಲಿಲ್ವಾ? ನಾನು ಹೋಗು ಅಂತ ಹೇಳಿ ಬಂದಲ್ವಾ, ಯಾಕೆ ಹೋಗ್ಲಿಲ್ಲ ಅಂತ ಕೇಳ್ತಿದ್ದಾಗೆ ಇವ್ರ ಜೊತೆ ಊಟಕ್ಕೆ ಹೋಗೋಕೆ ಹೋಗಿದ್ರ ಅಂತ ಆರಾಧನಾ ರೇಷ್ಮಾನ ಸಿಟ್ಟಿ ಸಿಟ್ಟಿಂದ ನೋಡ್ತಿದ್ದಾಳೆ. ಆರಾಧನಾ ಬಂದಿದ್ದು ಅವಳಿಗೂ ಕೂಡ ಕೆಂಡ ಬಿಟ್ಕೊಂಡಂಗಾಗಿದೆ ರೇಷ್ಮಾಗೂ ಕೂಡ. ನಂತರ ಆ ಕಡೆ ಮಹೇಶ್ ಅವರು ಫಿಲಿಮಲ್ಲಿ ಪಾರ್ಟ್ ಮಾಡೋದಕ್ಕೆ ರೆಡಿಯಾಗಿ ಮನೆಯಿಂದ ಜಬರ್ದಸ್ತಾಗಿ ರೆಡಿಯಾಗಿ ಹೋಗ್ತಿದ್ದಾರೆ. ಇನ್ನೇನೇ ಇದ್ರೂ ನಾನು ಸ್ಟಾರ್ ಆಗ್ತೀನಿ, ನನಗೆ ಫಿಲಿಮಲ್ಲಿ ಕೆಲಸ ಸಿಗುತ್ತೆ, ಇನ್ನೇನೇ ಇದ್ರೂ ಫ್ರೇಮಲ್ಲಿ ಬರೋದಷ್ಟು ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದೀನಿ, ಹೀರೋ ಕೂಡ ಆಗ್ಬೋದಲ್ವಾ ಪಾಪ. ಆಮೇಲೆ ಅವನು ಹೊಟ್ಟೆಗೆ ತಣ್ಣೀರು ಬಟ್ಟೆ ಹಾಕಿದಾಗ ಆಗ್ಬಿಡತ್ತೆ, ಬೇಡ ಬೇಡ, ಆಮೇಲೆ ಏನಾದರೂ ಹೀರೋ ಆಗಿ ಅಂದರೆ ಮಾಡಲೇಬೇಕಾಗುತ್ತೆ, ನನ್ನ ಸ್ಟಾರ್ ಲೆವೆಲ್ಲೇ ಬೇರೆ ಆಗತ್ತೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಕೆಲ್ಸಕ್ಕೆ ಹೋಗ್ತೀನಿ, ಇನ್ನೇನೇ ಇದ್ರು ಫ್ರೇಮ್ ಅಂತ ಹೇಳಿ ಸಿನಿಮಾದಲ್ಲಿ ಪಾರ್ಟ್ ಮಾಡೋಕ್ಕೆ ಹೋಗ್ತಿದ್ದಾರೆ. ಈ ಕಡೆ ರೇವತಿ ದೇವ್ರೆ, ಇವರಿಂದ ಏನೂ ತಪ್ಪಾಗದಿರೋ ಹಾಗೆ ಮಾಡಪ್ಪ, ಏನೋ ಮಾಡೋಕೆ ಹೋಗಿ ಏನೋ ಮಾಡ್ಕೊಂಡ್ರೆ ಕಷ್ಟ ಆಗತ್ತೆ. ನಾನು ಕೂಡ ಊರು ಬಿಟ್ಟು ಹೋಗೋಣ ಅಂದ್ಕೊಂಡೆ, ಆದರೆ ಊರು ಬಿಟ್ಟು ಹೋಗೋದು ಕಷ್ಟ ಆಗ್ತದೆ. ಈ ಕಡೆ ಬಾಡಿಗೆ ಅಡ್ವಾನ್ಸ್ ಎಲ್ಲ ಕೂಡ ಕೊಡಬೇಕು, ಇಲ್ಲೇ ಕೊಟ್ಟಿಲ್ಲ, ಜೊತೆಗೆ ಸಿರೀಸ್ ಕಾಲೇಜ್ ಕೂಡ ಇದೆ, ಇದು ಎಲ್ಲವನ್ನ ಕೂಡ ಬಿಟ್ಟು ನಾನು ಊರು ಬಿಟ್ಟು ಕೂಡ ಹೋಗೋದಕ್ಕಾಗೋದಿಲ್ಲ. ಒಳ್ಳೇದು ಮಾಡು ತಂದೆ, ಇವ್ರು ಏನೋ ಮಾಡೋಕೆ ಹೋಗಿ ಇನ್ನೇನೋ ಮಾಡ್ಕೊಳ್ಳೋ ಹಾಗೆ ಮಾಡಬೇಡ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಮುಂದೆ ಏನಾಗತ್ತೆ, ಹೇಗಾಗತ್ತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.